ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಂಗಳೂರು ನಗರದ ಪ್ರತಿಷ್ಠಿತ ಖಾಸಗಿ ಸಪ್ತಗಿರಿ ಆಸ್ಪತ್ರೆ ಸ್ವಾಭಿಮಾನಿ ಜನತಾ ಪಕ್ಷ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸವಿನೆನಪು, ಸಂವಿಧಾನ ದಿನಾಚರಣೆ ಹಾಗೂ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿ ಮಟ್ಟದ ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನು ಮಾಲೂರು ತಾಲೂಕು ಚಿಕ್ಕ ತಿರುಪತಿಯಲ್ಲಿ ಏರ್ಪಡಿಸಲಾಗಿತ್ತು. ಸಮಾಜ ಸೇವಕರು, ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರೂ ಆದ ಹೂಡಿ ವಿಜಯಕುಮಾರ್, ಮಾಲೂರು ತಾಲೂಕು ಸ್ವಾಭಿಮಾನಿ ಜನತಾ ಪಕ್ಷದ ಅಧ್ಯಕ್ಷ ಪ್ರಭಾಕರ್ ಗೌಡ, ಪ್ರಧಾನ ಕಾರ್ಯದರ್ಶಿ ಅಮರೇಶ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಗೌಡ, ಪ್ರಧಾನ ಕಾರ್ಯದರ್ಶಿ ಬಿ ಆರ್ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಮೂರು ಲಕ್ಷ್ಮೀಕಾಂತ್, ತಾಲೂಕು ವಕ್ತಾರ ವೆಂಕಟೇಶ್ ಗೌಡ, ಹೋಬಳಿ ಅಧ್ಯಕ್ಷರಾದ ಸಿದ್ದನಹಳ್ಳಿ ಪ್ರಭು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವೆಂಕಟೇಶ್, ಗ್ರಾಮ ಪಂಚಾಯತಿ ಸದಸ್ಯರಾದ ಚಂದ್ರಕಲಾ ಮಂಜುನಾಥ್, ಮಾಜಿ ಸದಸ್ಯ ಸಿದ್ದಪ್ಪ, ಅಶ್ವಥ್ ಸಂಪಂಗೆರೆ, ನ್ಯಾತಪ್ಪ, ಸುಂದರೇಶ್, ಕೆಂಪಣ್ಣ, ಮಂಜುನಾಥ್ ಬಾಗಲೂರು ಮುಂತಾದ ಅನೇಕ ಗಣ್ಯರು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬೃಹತ್ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದ್ದ ಎಲ್ಲ ಜನರಿಗೆ ಊಟದ ವ್ಯವಸ್ಥೆ ಹಾಗೂ ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ನೂರಾರು ಸಾರ್ವಜನಿಕರು ಈ ಆರೋಗ್ಯ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು. Kittandur Venkataram, Punch T V news, Kolar.
ಇದೇ ಪೆನ್ ಪಮ್ಮ.
ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತ.
ಹಾಂ, ಎಸ್ ಸರ್.
ಅಮ್ಮ, ಊಟ ಮಾಡಿದ್ರೆ ನೀವೆಲ್ಲ ಯಾಕೆ ಊಟ ಮಾಡಿದ್ರಿ? ತೋರಿಸಿ ತೋರಿಸ್ಕೊಂಡ್ರಾ ಹಾಸ್ಪಿಟ್ಲಲ್ಲಿ? ಏನಂದ್ರು? ಅಲ್ಲಿ ಅದೂ ಅದೇನಾ? ಬನ್ನ ಇಲ್ಲಿ ಬನ್ನ. ಎಲ್ಲ ಕಾರ್ಡ್ ಅಲ್ಲಿ ಕೊಟ್ಟಿದ್ರೆ ಅಲ್ಲೇ ಮಾಡ್ತಾರೆ. ಬಂದು ಮಧು ಚೆಕಪ್ ಮಾಡಿಸ್ಕೊಳ್ಳಿ. ಅವರು ನಾಳೆ ಬೆಳಗ್ಗೆ ಅವ್ರು ಏನು ಹೇಳ್ತಾರೆ ನೋಡಿ. ನಾಳೆ ಬೆಳಗ್ಗೆ ಕ್ಯಾಂಪ್ ಬರೋಕ್ಕೆ ಹೇಳಿದ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಬನ್ನಿ. ಹತ್ತು ಗಂಟೆಗೆ ಬಸ್ ಬರುತ್ತೆ, ಹತ್ತು ಗಂಟೆಗೆ ಬಂದ್ಬಿಡಿ. ಕರ್ಕೊಂಡು ಹೋಗ್ಬಿಟ್ಟು ಅವರೆಲ್ಲ ಏನಿದೆಯೋ ಅದನ್ನ ನೋಡ್ಕೊಂಡು ಕರ್ಕೊಂಬರ್ತಾರೆ. ಚಾಕ್ಲೇಟ್ ಬೇಡ ನಿನಗೆ? ಬೇಕಾ ಚಾಕ್ಲೇಟು? ಟೂ ಚಾಕ್ಲೇಟ್ ಬೇಕಾ, ಒಂದು ಬೇಕಾ? ಜ್ಯೂಸ್ కావాలనా? తాకూడదు, ఇది జ్యూస్ తాగుతావా? తాకూడదు. డాక్టర్ అమ్మే జ్యూస్ ఇచ్చిందా నీకే? ఏనాగిదమ్మా? ఇవి వాళ్ళు ఇప్పుడు చెప్తారు ఇప్పుడు చెప్తారు. మీరు ఆ రిపోర్ట్స్ ఏముందో ఎత్తుకొని రేపు కొండ. రేపు పొద్దున్నే ఇక్కడికి వస్తే బస్సు వస్తుంది. బస్సులో బస్సులో మీరు తోడుకొని పోవచ్చు. మీరు పోయి తోడుకొని పోయి తోడుకొని వస్తారు.
ವಿಶೇಷವಾಗಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಈ ಒಂದು ಆರೋಗ್ಯ ಶಿಬಿರವನ್ನು ಈ ಒಂದು ಚಿಕ್ಕ ತಿರುಪತಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಪ್ರತಿಯೊಂದು ಗ್ರಾಮಗಳಿಂದನೂ ಕೂಡ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೂಡ ಕೆಲಸ ಮಾಡಿ ಪ್ರತಿಯೊಬ್ಬರು ಮನೆ ಮನೆಗೂ ಕೂಡ ಪಾಂಪ್ಲೆಟ್ನ ತಲುಪಿಸಿ ಇವತ್ತು ಯಾರಿಗೆಲ್ಲ ಸಮಸ್ಯೆಗಳಿದೆ ಅಂಥವ್ರನ್ನೆಲ್ಲ ಕರ್ಕೊಂಬಂದು ಚಿಕಿತ್ಸೆಗೆ ಇಲ್ಲಿ ಕರ್ಕೊಂಬಂದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋಂಥ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ನಿಜಕ್ಕೂ ಒಂಥರ ಸಂತೋಷ ಆಗ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಏನು ಕಳೆದ ಕ್ಯಾಂಪಲ್ಲಿ ಸುಮಾರು ಅರವತ್ತು ಜನಕ್ಕಿಂತ ಹೆಚ್ಚು ಆರೋಗ್ಯ ಚಿಕಿತ್ಸೆಗೆ ಆಸ್ಪತ್ರೆಗೆ ಹೋಗಿದ್ರು. ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಆಪ್ರೇಷನ್ ಇಂದ ಹಿಡಿದು ಎಲ್ಲ ಉಚಿತವಾಗಿ ಮಾಡಿ ಇವತ್ತು ಕಳ್ಸಿಕೊಡೋಂಥದ್ದು ಸಪ್ತಗಿರಿ ಆಸ್ಪತ್ರೆ ಅವ್ರು ಮಾಡಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ. ಈಗ ಪ್ರಾರಂಭ ಆಗಿದೆ, ಇನ್ನು ಸಂಜೆ ಮೂರು ಗಂಟೆವರೆಗೂ ಕ್ಯಾಂಪ್ ನಡೀತಾನೆ ಇರುತ್ತೆ. ಹಲವಾರು ಈಗಾಗಲೇ ಒಂದು ಆರುನೂರು ಏಳ್ನೂರು ಜನಕ್ಕಿಂತ ಹೆಚ್ಚು ಬಂದಿದ್ದಾರೆ. ಇನ್ನು ಸಂಜೆವರೆಗೂ ಮೂರು ಗಂಟೆವರೆಗೂ ಪ್ರತಿಯೊಂದು ಗ್ರಾಮಗಳಿಂದ ಬರ್ತಾ ಇರ್ತಾರೆ. ಅದೇ B B P L card, Ayushman Bharat card, ಯಾವುದೆಲ್ಲ ಇದೆಯೋ ಸರ್ಕಾರದ ಬರುತ್ತೆ ಯೋಜನೆಗಳು ಯಾವುದೇ ಇದ್ರೂ ಕೂಡ ಉಚಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ಮಾಡೋಂಥ ಕೆಲಸ ಸಪ್ತಗಿರಿ ಆಸ್ಪತ್ರೆ ಅವರು ಮಾಡ್ತಾ ಇದ್ದಾರೆ. ತುಂಬ ಮಾಲೂರು ತಾಲೂಕು ಜನಕ್ಕೆ ಕೂಡ ಅನುಕೂಲ ಆಗ್ತಾಯಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇವತ್ತು ಏನು ಈ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಮಾಡ್ತಾ ಇದೀವೋ, ಇದೇ ರೀತಿ ಪ್ರತಿಯೊಂದು ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ನಾವು ಎರಡು ದಿವಸಕ್ಕೆ ಮುಂಚೆ ತಿಳಿಸಿ ಕ್ಯಾಂಪ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ನಾವು ನಮ್ಮ ಪಕ್ಷದ ಅಧ್ಯಕ್ಷರು, ಮುಖಂಡರುಗಳು, ಆ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಪ್ರಶ್ನೆ ಮಾಡಂಗಿಲ್ಲ ಅವ್ರನ್ನ, ಅವ್ರ ಅಭಿಪ್ರಾಯ. ಹಾಗಾಗಿ ಇವತ್ತು ಎರಡು ಸಾವಿರದ ಇನ್ನೂರು ಕೋಟಿ ಅಂತ ಹೇಳ್ತಾರೆ, ಒಂದು ಕಡೆ ಮೂರು ಸಾವಿರದ ನಾಲ್ನೂರು ಕೋಟಿ ಅಂತಾರೆ. ಯಾವ್ದು ನಿಜನೋ ಯಾವ್ದು ಸುಳ್ಳು ನಮಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಮಾತಾಡಿದ್ರೆ ನಮ್ಗೆ ಉತ್ತರ ಕೊಡಲ್ಲ ಅವರು, ನಮ್ಗೆ ಉತ್ತರ ಕೊಡಲ್ಲ. ಆ ಉತ್ತರಕ್ಕೆ ನಿಮಗೆ ಮೀಡಿಯಾದವ್ರಿಗೆ ಮಾತ್ರ ವಿಚಾರನ ತಿಳಿಸಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನನಗೆ ಉತ್ತರ ಕೊಡಲ್ವಲ್ಲ, ನಮ್ಗೆ ಉತ್ತರ ಕೊಡೋ ಅವಶ್ಯಕತೆನೂ ಇಲ್ಲ. ಅವರು ನಿಮಗೆ ಉತ್ತರ ಕೊಡಲಿ ಸಾಕು, ನೀವು ಉತ್ತರನ ಕೇಳಿ. ತಾಲೂಕಿನ ಶಾಸಕರ ಬಗ್ಗೆ, ಕೋಲಾರ ಜಿಲ್ಲೆಯ ಆಲ್ ಡೈರಿಯ ಅಧ್ಯಕ್ಷರ ಬಗ್ಗೆ ಇವತ್ತು ಪ್ರಸ್ತಾಪ.
ಇವತ್ತು ಸನ್ಮಾನ್ಯ ನಂಜೇಗೌಡರ ತಾಯಿ ಯಾವುದೋ ಒಂದು ಬೇರೆ ಊರಲ್ಲಿ ಆದರೂ ಹುಟ್ಟಿರ್ಬೇಕಲ್ಲ. ಇವತ್ತು ನಾನು ನಮ್ಮ ತಾಯಿ ಬಂದು ಕೋಲಾರಪ್ಪ ತಾಲೂಕು, ನನ್ನ ಹೆಂಡತಿ ಬಂದು ಬೆಂಗಳೂರು ಗ್ರಾಮಾಂತರ. ಹಾಗೆ ಎಲ್ಲೋ ಒಬ್ಬ ತಾಯಿ ಎಲ್ಲೋ ಒಂದು ಕಡೆ ಇರ್ತಾರಲ್ಲ, ನಾವೆಲ್ಲರೂ ನಮ್ಮ ತಾಯಿ ಹೊಟ್ಟೆಲಿ ತಾನೇ ಬಂದಿರೋದು. ನಮ್ಮ ತಾಯಿ ಎಲ್ಲಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡಿದ್ದೀವಾ? ನಮ್ಮ ತಾಯಿನೇ ಪ್ರಶ್ನೆ ಮಾಡಿಲ್ಲ ಅಂದಮೇಲೆ ಅವರು ವಿಜಯಕುಮಾರ್ ಅವರು ತಾಯಿನೂ ಮಾಲೂರು ತಾಲೂಕು ಪೂರ ನಾವು ಸ್ವೀಕರಿಸಿದ್ದೀವಲ್ಲ, ಸ್ವೀಕಾರ ಮಾಡ್ತಾರಲ್ಲ ಜನ. ಸ್ವೀಕಾರ ಮಾಡಿದ ತಾನೇ ಐವತ್ತು ಸಾವಿರ ಓಟ್ ಹಾಕಿರೋದು ಇಂಡಿಪೆಂಡೆಂಟ್ಗೆ. ರಾಷ್ಟ್ರೀಯ ಪಕ್ಷದವ್ರಿಗೆ ಏನು ಐವತ್ತು ಸಾವಿರ ಓಟ್ ಹಾಕಿದ್ರೆ ನಮಗೂ ಐವತ್ತು ಸಾವಿರ ಓಟ್ ಹಾಕಿದ್ರಲ್ಲ, ನಮಗೂ ಜನಾದೇಶ ಇದೆಯಲ್ಲ. ಟೀಕೆ ಮಾಡುವಾಗ ಹಿಂದೂ ಮುಂದೆ ನೋಡಿಕೊಂಡು ಟೀಕೆ ಮಾಡಿ, ಅವ್ರು ಯಾರು ಹೊರಗಡೆಯವರಲ್ಲ.